ಎಸ್, ರಾಜ್ಯದಲ್ಲಿ ಮತ್ತೆ ಭುಗಿಲೆದ್ದಿದೆ hijab v/s ಕೇಸರಿ ಸಾಲು ಶಾಲು. ಎಸ್, ಹಾಸನದಲ್ಲಿ hijab v/s ಕೇಸರಿ ಶಾಲಿನ ವಿವಾದ ಮತ್ತೆ ಸ್ಟಾರ್ಟ್ ಆಗಿದೆ. ಖಾಸಗಿ ಕಾಲೇಜಿನಲ್ಲಿ hijab ಧರಿಸಿದ ವಿದ್ಯಾರ್ಥಿಗಳ ವಿರುದ್ಧ ಫೈಟ್ ಕೂಡ ನಡೆದಿರುವಂತದ್ದು. ಇನ್ನು ಇತ್ತ ಕೇಸರಿ ಶಾಲನ್ನ ಹೊದಿಸಿ ಪ್ರತಿಭಟನೆ ನಡೆಸಿದ್ದಾರೆ ಹಿಂದೂ ವಿದ್ಯಾರ್ಥಿಗಳು ಅನ್ನೋ ಮಾಹಿತಿ ಲಭ್ಯವಾಗಿದೆ. ಎಸ್, ಮತ್ತೆ ಮುನ್ನೆಲೆಗೆ ಬಂತು ಈ hijab v/s ಕೇಸರಿ ಶಾಲಿನ ವಿವಾದ ಅಂತಾನೆ ಹೇಳಬಹುದು. ರಾಜ್ಯದಲ್ಲಿ ಹಿಜಾಬ್ನ ಪುನಶ್ಚೇತನಕ್ಕೆ ಯುವಕರು ಪ್ರತಿಘಟನೆ ಪ್ರತಿಭಟನೆಗೆ ಕಾರಣವಾಗಿದ್ದು, ಇದೀಗ ಹಾಸನದ ಖಾಸಗಿ ಕಾಲೇಜಿನಲ್ಲಿ hijab ಧರಿಸಿರುವ ವಿದ್ಯಾರ್ಥಿನಿಯರ ವಿರುದ್ಧ ಕೇಸರಿ ಶಾಲನ್ನ ಧರಿಸಿ ಪ್ರತಿಭಟನೆ ನಡೆಸಲಾಗ್ತಾ ಇದೆ. ಮೊದಲಿನಿಂದಲೂ ಇಲ್ಲಿ ಮಹಿಳಾ ವಿದ್ಯಾರ್ಥಿಗಳಿಗೆ ಏಕರೂಪದ ಡ್ರೆಸ್ ಕೋಡ್ ಇದೆಯಂತೆ. ಆದ್ರೂ ಕೂಡ ಇದೀಗ ದಿಢೀರಂತ ವಿದ್ಯಾರ್ಥಿನಿಯರು hijab ಅನ್ನ ಧರಿಸಿದ್ದಾರೆ. hijab ಧರಿಸಿರೋದ್ರ ಕಡೆಗೆ ಇತ್ತೀಚಿನ ಬದಲಾವಣೆ ಕೂಡ ಕಂಡು ಬಂದಿದೆ. ಇನ್ನು ಇದರಿಂದಾಗಿ ಇತರೆ ವಿದ್ಯಾರ್ಥಿಗಳು ಇದನ್ನ ವಿರೋಧಿಸಿದ್ದಾರೆ. ಇನ್ನು hijab ಮತ್ತೆ ಮುನ್ನೆಲೆಗೆ ಬಂತು ಅಂತಾನೆ ಹೇಳಬಹುದು. ಇತರೆ ಸಮುದಾಯಗಳ ವಿದ್ಯಾರ್ಥಿಗಳು ಕೇಸರಿ ಶಾಲನ್ನ ಧರಿಸಿ ಈಗ ಪ್ರತಿಭಟನೆಗೂ ಕೂಡ ಮುಂದಾಗಿದ್ದಾರೆ. ಇತ್ತ ಅವರು hijab ಅನ್ನ ಧರಿಸಿ ಬರ್ತಾ ಇದ್ದಂತೆ ಆ ಏನು ಹಿಂದೂ ವಿದ್ಯಾರ್ಥಿಗಳು ಕೇಸರಿ ಶಾಲನ್ನ ಧರಿಸಿಕೊಂಡು ಪ್ರತಿಭಟನೆ ಕೂಡ ನಡೆಸಿದ್ದಾರೆ. ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ, ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಗಳನ್ನ ನಾವು ನಿಮ್ಗೆ ತೋರಿಸ್ತಾ ಇದ್ದೀವಿ. ಒಂದಷ್ಟು ಮಂದಿ ವಿದ್ಯಾರ್ಥಿನಿಯರು hijab ಅನ್ನ ಧರಿಸಿದ್ರೆ ಮತ್ತೊಂದಷ್ಟು ವಿದ್ಯಾರ್ಥಿನಿಯರು ಇದೀಗ ಕೇಸರಿ ಶಾಲನ್ನ ಧರಿಸೋದ್ರ ಮೂಲಕ ಮತ್ತೆ ಈ ವಿವಾದವನ್ನ ಮುನ್ನೆಲೆಗೆ ತಂದಿದ್ದಾರೆ ಅಂತಾನೆ ಹೇಳಬಹುದು. ಈ ಕಾಲೇಜಿನಲ್ಲಿ ಮಹಿಳಾ ವಿದ್ಯಾರ್ಥಿಗಳಿಗೆ ಒಂದೇ ಅಂದ್ರೆ ಏಕರೂಪದ ಡ್ರೆಸ್ ಕೋಡ್ ಇದೆಯಂತೆ. ಆದ್ರೂ ಕೂಡ ಈಗ ದಿಢೀರಂತ ಒಂದಷ್ಟು ಮಂದಿ ವಿದ್ಯಾರ್ಥಿನಿಯರು hijab ಅನ್ನ ಧರಿಸಿಕೊಂಡು ಬರ್ತಾ ಇದ್ದಾರೆ. ಸಾಕಷ್ಟು ಅನುಮಾನಗಳಿಗೂ ಕೂಡ ಕಾರಣವಾಗ್ತಾ ಇದೆ. ದಿಢೀರಂತ ಈಗ ಏಕಾಏಕಿ hijab ಬಂದಿದ್ದಾದ್ರೂ ಯಾಕೆ? ಇತ್ತ hijab ಧರಿಸಿ ಬರ್ತಾ ಇದ್ದಂತೆ ಆ ಮತ್ತೊಂದಷ್ಟು ವರ್ಗದ ವಿದ್ಯಾರ್ಥಿಗಳು ಕೇಸರಿ ಶಾಲನ್ನ ಧರಿಸಿಕೊಂಡು ಬಂದಿದ್ದಾರೆ. ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ ಕೇಸರಿ ಶಾಲು ವರ್ಸಸ್ ಹಿಜಾಬ್ನ ಫೋಟೋಗಳು ಹಾಗೆ ವಿಡಿಯೋಸ್ ಅನ್ನು ಕೂಡ ನೀವು ನೋಡ್ತಾ ಇರಬಹುದು. ಇನ್ನು ಈ ವಿವಾದ ಮತ್ತಷ್ಟು ಭುಗಿಲೇಳುವ ಸಾಧ್ಯತೆ ಇದೆ ಅಂತಾನೆ ಹೇಳಬಹುದು. ಇನ್ನು ಇದು ಎಷ್ಟು ಮಟ್ಟಿಗೆ ತೆಗೆದುಕೊಂಡು ಹೋಗುತ್ತೆ ಅನ್ನೋದರ ಕುರಿತಾಗಿ ಕೂಡ ಕಾದು ನೋಡ್ಬೇಕಾಗಿದೆ. ಹಾಸನದಲ್ಲಿ ನಡೆದಿರುವಂತಹ ಘಟನೆ ಇದಾಗಿದೆ. ಎಲ್ಲವೂ ಕೂಡ ತಣ್ಣಗಾಯ್ತು ಅನ್ನೋ ಅಷ್ಟರಲ್ಲೇ ಮತ್ತೆ ಭುಗಿಲೆದ್ದಿದೆ ಈ hijab v/s ಕೇಸರಿ ಶಾಲಿನ ವಿವಾದ ಅಂತಾನೆ ಹೇಳಬಹುದು. ಇತ್ತ ಮುಸ್ಲಿಂ ವಿದ್ಯಾರ್ಥಿನಿಯರು hijab ಅನ್ನ ಧರಿಸಿ ಬರ್ತಾ ಇದ್ದಂತೆ ಹಿಂದೂ ವಿದ್ಯಾರ್ಥಿನಿಯರು ಹಾಗೆ ವಿದ್ಯಾರ್ಥಿಗಳು, ಯುವಕರು ಕೂಡ ಕೇಸರಿ ಶಾಲನ್ನ ಧರಿಸಿರುವಂತಹ ಫೋಟೋಸ್ ನಿಮ್ಮ Zee Kannada News ಗೆ ಲಭ್ಯವಾಗಿದೆ. ಗಮನಿಸ್ತಾ ಇದ್ದೀರಾ ನೀವು ಕೂಡ. ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಗಳನ್ನ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ hijab ಅನ್ನ ಧರಿಸಿ ಕಾಲೇಜಿಗೆ ಬರಬಾರ್ದು ಅನ್ನೋ ಒಂದು ರೂಲ್ಸ್ ಇದ್ರೂ ಕೂಡ, ಅಂದ್ರೆ ಆಯಾ ಕಾಲೇಜಿನ ಸಮವಸ್ತ್ರವನ್ನೇ ಧರಿಸಿ ಬರಬೇಕು ಅಂತ ಕಾಲೇಜಿನ ಆಡಳಿತ ಮಂಡಳಿ ಕೂಡ ಈಗಾಗಲೇ ಸೂಚನೆಯನ್ನ ಕೊಟ್ಟಿದ್ರು ಕೂಡ ಒಂದಷ್ಟು ಮಂದಿ ಈಗ ಇದ್ದಕ್ಕಿದ್ದಂತೆ hijab ಅನ್ನ ಧರಿಸಿ ಬಂದಿದ್ದಾರೆ. ಸೊ ಹೀಗಾಗಿ ನಾವೇನ್ ಕಡಿಮೆ ಅಂತ ಹೇಳಿ ಆ ಈ ಕಡೆ ಕೇಸರಿ ಶಾಲನ್ನ ಕೂಡ ಧರಿಸಿಕೊಂಡು ಬಂದಿದ್ದಾರೆ ಯುವಕರು ಹಾಗೆ ವಿದ್ಯಾರ್ಥಿನಿಯರು. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪ್ರಶೋಭ್. ಪ್ರಶೋಭ್, ತಣ್ಣಗಾಗಿದ್ದಂತಹ ವಿವಾದ ಮತ್ತೆ ಭುಗಿಲೆದ್ದಿದೆ ಅಂತಾನೆ ಹೇಳಬಹುದು. ಹಾಸನದಲ್ಲಿ ಈಗ hijab ವರ್ಸಸ್ ಕೇಸರಿ ಶಾಲು ವಿವಾದ ಮತ್ತೆ ಸ್ಟಾರ್ಟ್ ಆಗಿದೆ. ಇದ್ದಕ್ಕಿದ್ದಂತೆ ಇಲ್ಲಿ hijab ಹಾಗೆ ಕೇಸರಿ ಶಾಲನ್ನ ಧರಿಸಿಕೊಂಡಿದ್ ಯಾಕೆ ವಿದ್ಯಾರ್ಥಿಗಳು ಅಂತ ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮಧುಮಲ, ಒಂದ್ ರೀತಿ ಹೇಳ್ಬೇಕು ಅಂದ್ರೆ ಈಗ ಸದ್ಯಕ್ಕೆ ಸೋಷಿಯಲ್ ಮೀಡಿಯಾ ಇಂದ ಆ, ಆಗುವಂತ ಪ್ರಭಾವದ ಒಂದು ಪರಿಣಾಮ ಅಂತ ನೇರವಾಗಿ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಈ ಹಿಂದೆ hijab ವಿವಾದದಲ್ಲಿ ಸಾಕಷ್ಟು ಒಂದು ಇಡೀ ದೇಶನೇ ಕರ್ನಾಟಕದ ಕಡೆ ತಿರುಗಿ ನೋಡಿ ಈ ರೀತಿ ಮಕ್ಕಳ ಮನಸ್ಥಿತಿಯಲ್ಲಿ ಯಾವ ರೀತಿ ಒಂದು ಭೇದ ಭಾವ ಅನ್ನೋದು ಉಂಟಾಗ್ತಾ ಇದೆ ಅನ್ನೋ ಒಂದಷ್ಟು ಚರ್ಚೆಗಳಾಗಿತ್ತು. ಅದೇ ರೀತಿ ಇತ್ತೀಚೆಗೆ ನಡೆದಂತ ಹಾಸನದ ಈ ಒಂದು ಪ್ರಕರಣ ನೋಡಿದ್ರು ಸಹ ಅದೇ ರೀತಿ ಅನ್ಸುತ್ತೆ. ಯಾಕೆಂತ ಹೇಳಿದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಲೈಕ್ಸ್ ಮತ್ತೆ ಕಮೆಂಟ್ಸ್ಗೆ ಒಂದ್ ಒಂದ್ ರೀತಿ ಅದಕ್ಕೆ ಇನ್ಕ್ಲಿನೇಷನ್ ಆಗಿರುವಂತ ಹುಡುಗರು ಈಗ ಒಬ್ರು hijab ಹಾಕ್ತಾರೆ ಅಂತ ಒಬ್ರು ಕೇಸಿ ಕೇಸರಿ ಶಾಲ್ ಹಾಕುವಂತದ್ದು ಈಗ ಕಂಡು ಬರ್ತಾ ಇದೆ. ಸೊ ಒಟ್ಟಾರೆ ಹೇಳ್ಬೇಕು ಅಂದ್ರೆ ಈ ಪ್ರಕರಣ ಕೇವಲ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಆಗ್ಬೇಕು ಅಥವಾ ಒಂದು ಲೈಕ್ಸ್ ಅಥವಾ ಒಂದು ಕಮೆಂಟ್ಸ್ ಪಡಿಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ತರ ಹುಡುಗರು ಮಾಡ್ತಾ ಇರುವಂತದ್ದು. ಎಲ್ಲೋ ಒಂದ್ ಕಡೆ ಎಜುಕೇಶನ್ ಸಿಸ್ಟಮ್ ಅಲ್ಲಿ ಒಂದಷ್ಟು ಬದಲಾವಣೆ ಬರಬೇಕು ಅನ್ನುವಂತ ಒಂದು ಚರ್ಚೆ ಕೂಡ ಈಗ ಪ್ರಾರಂಭ ಆಗಿದೆ. ಮಧುಮಾಲ,
ಅಂದ್ರೆ ಎಷ್ಟು ದಿನಗಳಿಂದ ಈಗ ವಿದ್ಯಾರ್ಥಿಗಳು ಇಲ್ಲಿ hijab ಹಾಗೆ ಕೇಸರಿ ಶಾಲನ್ನ ಧರಿಸ್ತಾ ಇದ್ದಾರೆ ಪ್ರಶೋಭ್? ಕಾಲೇಜಿನ ಆಡಳಿತ ಮಂಡಳಿ ಏನು ಹೇಳಿಲ್ವಾ ಈ ಕುರಿತಾಗಿ ಅಂತ?
ಕಾಲೇಜು ಆಡಳಿತ ಮಂಡಳಿ ಈಗಾಗಲೇ ಒಂದು ಸರ್ಕಾರನೂ ಸಹ ಒಂದಷ್ಟು ಪರ್ಮಿಷನ್ ನ ಕೊಟ್ಟಿರುವಂತದ್ದು. Hijab ಅವರ ಒಂದು ಹಕ್ಕಾಗಿರತ್ತೆ, ಅವರು ಬೇಕು ಅಂದ್ರೆ ಹಾಕೋಬಹುದು, ಬಟ್ ಸಮವಸ್ತ್ರ ಇರಲೇಬೇಕು ಅಂತ ಒಂದಷ್ಟು ನಿರ್ದೇಶಗಳನ್ನ ಕೊಟ್ಟಿದೆ. ಅದೇ ರೀತಿ ಆ ಪ್ರಕಾರ ಈಗ hijab ಹಾಕಿರುವಂತದ್ದು. ಸಾಮಾನ್ಯವಾಗಿ ಗ್ರಾಮಾಂತರ ಭಾಗದಲ್ಲಿ ನೋಡೋದಾದ್ರೆ ಮುಸ್ಲಿಂ ಹೆಣ್ಮಕ್ಳು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಮನೆಯಿಂದ ಬರುವಾಗ hijab ಮತ್ತೆ ಒಂದು ಬುರ್ಕಾ ಹಾಕೊಂಡ್ ಬರುವಂತದ್ದು, ನಂತರ ಕಾಲೇಜಿಗೆ ಬಂದ್ಮೇಲೆ ಆ ನಾರ್ಮಲ್ ಸಮವಸ್ತ್ರದಲ್ಲಿ ಇರುವಂತದ್ದು ಪ್ರಾಕ್ಟಿಕಲ್ ಆಗಿ ನಡೆಯುವಂತ ಒಂದು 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 ರೀತಿ ವಾಡಿಕೆ ಅಂತ ಹೇಳ್ಬೋದು. ಅದನ್ನ ಇತ್ತೀಚೆಗೆ ಆಗುವಂತ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಟ್ರೆಂಡ್ ಆಗಿರ್ಬೋದು, ಇದನ್ನ ಇದರಿಂದ ಪ್ರೇರೇಪಿತರಾಗಿರುವಂತ ಹುಡುಗರು ಅದಕ್ಕೆ ಒಂದು ಅಷ್ಟು ಕೇಸರಿ ಶಾಲ್ ಹಾಕೊಂಡು ಅವರಿಗೆ ಒಂದು ರೀತಿ ಮುಜುಗರಕ್ಕೆ ಉಂಟು ಮಾಡಿರುವಂತದ್ದು ಈಗ ನೋಡ್ತಾ ಇದೀವಿ. ಕಾಲೇಜ್ ಆಡಳಿತ ಮಂಡಳಿ ಈಗಾಗಲೇ ಇದಕ್ಕೆ ಕ್ರಮ ಕೈಗೊಳ್ತಾ ಇದ್ದಾರೆ. ಮತ್ತೆ ಅವರ ಆ, ಆ ವಿದ್ಯಾರ್ಥಿಗಳ ಪೇರೆಂಟ್ಸ್ ನ ಕರೆದು ಒಂದಷ್ಟು ಕಂಪ್ಲೇಂಟ್ ಮಾಡಿರುವಂತದ್ದು ಸಹ ಈಗ ಕಂಡು ಬರ್ತಾ ಇದೆ. ಆದ್ರೆ ಇದು ಕೇವಲ ಒಂದು ಕಾಲೇಜ್ಗಷ್ಟೇ ಸೀಮಿತ ಆದ್ರೆ ಒಳ್ಳೇದು. ಬ- ರಾಜ್ಯಾದ್ಯಂತ ಮತ್ತೆ ಈ ಒಂದು hijab ಕಾಂಟ್ರವರ್ಸಿ ಮತ್ತೆ ಹರಡಿದ್ರೆ ಆ, ಮ- ಮತ್ತೆ ಅದೇ ರೀತಿ ಈಗ ಎಕ್ಸಾಮ್ ಟೈಮ್ ಬೇರೆ, ಟೆಂತ್ ಎಕ್ಸಾಮು ನಡಿಬೇಕಾಗಿದೆ. ಸೊ ಈ ಒಂದು ಸಂದರ್ಭದಲ್ಲಿ ಈ ರೀತಿ ಒಂದು ಆಗೋದು ಎಷ್ಟು ಸರಿ ಅಂತ ಪೋಷಕರ ಹಾಗೂ ಸಮಾಜದಲ್ಲಿ ಒಂದಷ್ಟು ಚಿಂತಕರ ಪ್ರಶ್ನೆ ಆಗಿದೆ ಮಧುಮಾಲ.
Yes, thank you Prashobh ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.